ಬಟ್ಟೆ ತಗೋಬೇಕು ಅಂದ್ರೆ ಬರ್ಲಿಲ್ಲ. ಆಲ್ಡೋದಲ್ಲಿ 50% ಸೇಲ್ ಹಾಕಿದ್ದಾರೆ ಅಂದಿದ ತಕ್ಷಣ ನಂಗೆ ಹೆಲ್ಪ್ ಮಾಡಕ್ ಬಂದಿದ್ದಾಳೆ.
ನಾನೇನ್ ತಗೋಬೇಕು? ಅದಕ್ಕೆ ನಿನ್ಗೆ ಹೆಲ್ಪ್ ಮಾಡಕ್ ಬಂದೆ.
ಪಿಂಡ ಹೆಲ್ಪ್ ಮಾಡ್ತಾಳೆ ಇವಳು. ಇರೋ ಬರೋ ದುಡ್ಡು ಹುಚ್ಚಿಡ್ಸಿರೋದೇ ಪ್ರತಿಮಾ. ಲಕ್ಷಾಂತರ ರೂಪಾಯಿ ಬ್ಯಾಗಿಗೆ ನಾನು ಖರ್ಚು ಮಾಡಿರೋದೇ ಇವಳಿಂದ. Mutual friend for both of us said ಈ ಕೆಫೆನಲ್ಲಿ ನೀವು ತಿನ್ಲೇಬೇಕು ಅಂತ. ಆ ವ್ಲಾಗ್ ಏನಾರು ಆ ಫ್ರೆಂಡ್ ನೋಡ್ತಾ ಇದ್ರೆ.
So how happy are you, Divu?
ಮನೆಗೆ ಹೋಗಿ ಅನ್ಬಾಕ್ಸ್ ಮಾಡೋಣ ಅಂದ್ರೆ ಇವಳು ಇಲ್ಲೇ ಅನ್ಬಾಕ್ಸ್ ಮಾಡಿ ಎಲ್ಲ.
I will not show. But yeah, since it's her special day today, we are celebrating.
Yeah, we celebrating. Car ಚಿಕ್ಕದಾದ್ರೂ ಪರವಾಗಿಲ್ಲ, ಮನ್ಸು ದೊಡ್ಡದು. My first car, it has to be special. See, 3 + 9 + 9 + 0 is 21. ಈ ಬಗ್ಗೆ ಎರಡು ಮಾತು ಹೇಳು.
ಮುಚ್ಕೊಂಡು ಫೋನ್ ಇಡು.
ಹಾಯ್, ಹಲೋ, ನಮಸ್ಕಾರ. ಹಾಗೆ ಎಲ್ರಿಗೂ welcome back to another video. ಹಾಗೆ ಹೊಸಬ್ರು ವೀಡಿಯೋಸ್ನ ನೋಡ್ತಾ ಇದ್ದೆ. ನನ್ನ ಹೆಸರು ದಿವ್ಯಾ, ನಾನು ಬೆಂಗಳೂರಿನಿಂದ Kannada Vlogsನ ಮಾಡ್ತೀನಿ. ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವ್ಲಾಗ್ನ ಶುರು ಮಾಡೋಣ. And yes, a very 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 special vlog ನನಗೆ. ಯಾಕೆಂದರೆ ಯಾಕೇನು ಅಂತ ಆಬ್ವಿಯಸ್ಲಿ ಈಗಾಗಲೇ ನೀವು ತಮ್ಲೈನ್ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಇವತ್ತು ನನ್ನ Car ಡೆಲಿವರಿ ಇದೆ. ಆ್ಯಂಡ್ ಲಾಸ್ಟ್ ಎರಡು ವ್ಲಾಗಲ್ಲಿ ನಿಮ್ಗೆ ಈಗಾಗಲೇ ತೋರಿಸಿದೆ ಯಾವ್ಯಾವ ಕಾರ್ಸ್ನ ನಾನು ಶಾರ್ಟ್ ಲಿಸ್ಟ್ ಮಾಡಿದ್ದೆ ಅಥವಾ ಯಾವ್ಯಾವ ಕಾರ್ಸ್ ನನಗೆ ಇಷ್ಟ ಆಗಿತ್ತು ಅಂತ. ಆ್ಯಂಡ್ ಸಾಕಷ್ಟು ಜನ ಗೆಸ್ ಕೂಡ ಮಾಡಿದ್ರಿ ಆ್ಯಂಡ್ ತುಂಬ ಜನ ಕರೆಕ್ಟಾಗಿ ಕೂಡ ಗೆಸ್ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಕೂಡ ಎಲ್ಲ ಡೀಟೇಲ್ಸ್ ಈ ವ್ಲಾಗಲ್ಲಿ ತಿಳಿಸ್ತೀನಿ. ಹಾಗೆ ಇವತ್ತೇ ಡೆಲಿವರಿ ಇರೋದ್ರಿಂದ ಸ್ವಲ್ಪ ಶಾಪಿಂಗ್ ಕೂಡ ಮಾಡೋದಿದೆ. ಏಕೆಂದರೆ ಒಂದು ಹೊಸ ಬಟ್ಟೆ ತೊಗೋಬೇಕು. ಇನ್ಫ್ಯಾಕ್ಟ್ ತುಂಬ ಬಟ್ಟೆಗಳಿದೆ. ಈಗೇನಾದರೂ ಬಟ್ಟೆ ತೊಗೋತೀನಿ ಅಂತ ಆಚೆ ಹೋದರೆ ಮನೇಲಿ ಟಕ್ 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 ಅಂತ ಬೈತಾರೆ. But still I want something nice. So ಹೋಗಿ ಚೆಕ್ ಮಾಡೋಣ ಯಾವ ಯಾವ ಥರ ಕಲೆಕ್ಷನ್ಸ್ ಇದೆ. ವೆಸ್ಟ್ ಸೈಡಿಗೆ ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಅಲ್ಲಿ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಹಾಗೆ ಬ್ಲ್ಯಾಕ್ ಫ್ರೈಡೆ ಕೂಡ ನಡೀತಿರೋದ್ರಿಂದ ಎಲ್ಲ ಕಡೆ ಸಿಕ್ಕಾಪಟ್ಟೆ ಸೇಲ್ಸ್ ಕೂಡ ಇದೆ. ಆ್ಯಂಡ್ ನೋಡೋಣ ಯಾವ್ಯಾವ ಆಫರ್ಸ್ ನಡೀತಾ ಇದೆ, ಹೆಂಗೆಂಗಿದೆ ಅಂತ. ಸೊ ಫ್ರೆಂಡ್ಸಿಗೆ ಕಾಲ್ ಮಾಡಿದ್ದೀನಿ, ಬನ್ನಿ ಶಾಪಿಂಗ್ ಮಾಡೋಕೆ ಹೋಗೋಣ ಅಂತ. ಸೊ ಅವ್ರು ಬರೋಷ್ಟರಲ್ಲಿ ನಾನು ಕೂಡ ಬೇಗ ಬೇಗ ರೆಡಿಯಾಗಿ ಅಲ್ಲಿ ಹೋಗಬೇಕು. ಆ್ಯಂಡ್ ಹಾಗೆ Car ಎಷ್ಟಾಯಿತು ಏನು ಎಲ್ಲ ಡೀಟೇಲ್ಸ್ನ ಕೂಡ ನಾನು ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ತೀನಿ. So let's start today's vlog. And ಅದಕ್ಕಿಂತ ಮುಂಚೆ I think ಒಂದು ಪ್ರಾಡಕ್ಟ್ನ ಕೂಡ ನಿಮಗೆಲ್ಲ ತೋರಿಸೋದಿದೆ. ಸೊ ಅದನ್ನು ಕೂಡ ನೋಡ್ಕೊಂಬನ್ನಿ, ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಎಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ I am back with another super product. ಇದು ನಮ್ಮ ಅಮ್ಮನ ಮೋಸ್ಟ್ ಫೇವ್ರೆಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ನಾನು ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ಆ್ಯಂಡ್ I am sure ಈ ಪ್ರಾಡಕ್ಟ್ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ. ನಾನಿವತ್ತು ನಿಮಗೆಲ್ಲ ತೋರಿಸ್ತಿರೋ ಈ ಪ್ರಾಡಕ್ಟ್ ಹೆಸರು Agaro electric spin mop. ಇದು rechargeable mop with water spray ಕೂಡ ಬರುತ್ತೆ. ಹಾಗೆ ಇದನ್ನ ನಾವು ಬೇರೆ ಬೇರೆ ಫ್ಲೋರಿಂಗ್ಸ್ ಅಲ್ಲಿ ಕೂಡ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಮಾರ್ಬಲ್ ಆಗಿರ್ಬೋದು ಅಥವಾ ಟೈಲ್ಸ್ ಆಗಿರ್ಬೋದು ಅಥವಾ ಸಿಮೆಂಟ್ ಫ್ಲೋರ್. ಸೊ ಯಾವ್ದ್ರ ಮೇಲಾದ್ರೂ ನಾವು ಇದನ್ನ ಯೂಸ್ ಮಾಡ್ಬೋದು. ಇದು ಪ್ರಾಡಕ್ಟ್ ನ ಮೇನ್ ಬಾಡಿ ಅಥವಾ ಮೇನ್ ಯೂನಿಟ್ ಅಂತ ಕರಿಬೋದು. ಹಾಗೆ the bottom pad comes with speed of 150 RPM. ನೀವಿಲ್ಲಿ ನೋಡ್ತಿರೋದು one pair of mop pads. ಇದ್ರ ಜೊತೆಗೆ ನಮಗೆ ಪ್ರಾಡಕ್ಟ್ ಅಲ್ಲಿ ಇನ್ನೊಂದು ಜೊತೆ ಮಾಪ್ ಪ್ಯಾಡ್ಸ್ನ ಕೂಡ ಕೊಟ್ಟಿರ್ತಾರೆ.
ಈ ಪ್ಯಾಡ್ಗಳನ್ನ ಇದಕ್ಕೆ ಹಾಕೋದು ಹಾಗೆ ರಿಮೂವ್ ಮಾಡೋದು ಎರಡೂ ಕೂಡ ತುಂಬಾನೇ ಈಸಿ. ವೆಲ್ಕ್ರೋ ಪ್ಯಾಡ್ಸ್ಗಳ ಮೇಲೆ ನೀವು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಬೋದು, ಇಲ್ಲಾಂದರೆ ನಾನು ಈ ರೀತಿ ಫೋಲ್ಡ್ ಕೂಡ ಮಾಡಿ ಹಾಕಿದ್ದೆ, ಆ ರೀತಿ ಕೂಡ ಹಾಕೋಬೋದು. ತುಂಬಾನೇ ಕನ್ವೀನಿಯಂಟ್. ಹಾಕೋದು ಅಥವಾ ರಿಮೂವ್ ಮಾಡೋದು ಎರಡು ಕೂಡ ತುಂಬಾನೇ ಈಸಿ ಅಂತ ಹೇಳ್ಬೋದು. ಈ ಪ್ರಾಡಕ್ಟ್ನಲ್ಲಿ ವಾಟರ್ ಸ್ಪ್ರೇ ಇರೋದ್ರಿಂದ ಇದರಲ್ಲಿ 175 ml of water ಟ್ಯಾಂಕ್ನ ಕೂಡ ಕೊಟ್ಟಿರ್ತಾರೆ. ಹಾಗೆ ಇದರೊಳಗೆ ನಾವು ಇದರಲ್ಲಿ ನೀರನ್ನ ಕೂಡ ಫಿಲ್ ಮಾಡ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ನೀವು ಈ ಪ್ರಾಡಕ್ಟ್ನ ಅಸೆಂಬಲ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡೋ ಈ ಪಾರ್ಟಲ್ಲಿ ಒಂದು ಚಿಕ್ಕದಾಗಿರುವಂಥ ವೈರ್ನ ಇದೆ. ಈ ವೈರ್ನ ನಾವು ಎಕ್ಸ್ಟೆನ್ಷನ್ ರಾಡ್ ಜೊತೆಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಎಕ್ಸ್ಟೆನ್ಷನ್ ರಾಡ್ನ ಕೂಡ ನಾವು ಫಸ್ಟ್ ಟೈಮ್ ಫಿಕ್ಸ್ ಮಾಡಬೇಕಾಗುತ್ತೆ. ಮೇಲ್ಗಡೆ ನೀವು ಇಲ್ಲಿ ನೋಡ್ಬೋದು, ಒಂದು ಚಿಕ್ಕದಾಗಿರುವಂಥ ಈ ಬಟನ್ ಇದೆ. ಸೊ ಇದನ್ನ ನಾವು ಒಳಗಡೆ ಫಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ this is an adjustable extension rod. ಹಾಗಾಗಿ ನಮಗೆ ಬೇಕಾಗಿರುವಂಥ ಹೈಟ್ಗೆ ನಾವು ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಈ ವೈಟ್ ಕಲರ್ ಬಟನ್ನ ಎಳ್ದು ಈ ಕಡೆ ತೆಗೆದ್ರೆ ಇದು ಉದ್ದ ಆಗುತ್ತೆ. ಹಾಗೆ ನಮ್ಗೆ ಯಾವ ಥರದ ಹೈಟ್ ಅಡ್ಜಸ್ಟ್ಮೆಂಟ್ ಬೇಕೋ ಆ ಥರದ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಎಕ್ಸ್ಟೆನ್ಷನ್ ರಾಡ್ ಮೇಲ್ಗಡೆ ಕಾಣಿಸ್ತಿರೋ ಈ ಚಿಕ್ಕದಾಗಿರುವಂಥ ಪ್ಲಗ್ನ ನಾವು ಮೇನ್ ಯೂನಿಟಲ್ಲಿ ಇರುವಂಥ ಮತ್ತೊಂದು ಪ್ಲಗ್ಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ತುಂಬ ಸಿಂಪಲ್ ಆಗಿ ಇದನ್ನ ಅಟ್ಯಾಚ್ ಮಾಡ್ಕೋಬಹುದು. ಅಡ್ಜಸ್ಟಬಲ್ ರಾಡಲ್ಲಿ ಇದ್ದಂಥ ಪ್ಲಗ್ ಹಾಗೆ ಮೇನ್ ಯೂನಿಟಲ್ಲಿ ಇದ್ದಂಥ ಪ್ಲಗ್ ಎರಡನ್ನೂ ಅಟ್ಯಾಚ್ ಮಾಡಾದ್ಮೇಲೆ ರಾಡ್ನ ಕೂಡ ನಾವು ಈ ರೀತಿ ಫಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ನಿಮಗೆ ಎರಡು ಬಟನ್ಸ್ ಕೂಡ ಅವೈಲೇಬಲ್ ಇದೆ. ಕೆಳಗಡೆ ಇದು ಪವರ್ ಬಟನ್, ಹಾಗೆ ಮೇಲ್ಗಡೆ ಇರೋದು ವಾಟರ್ ಸ್ಪ್ರೇ ಬಟನ್. ಇದರಲ್ಲಿರುವಂಥ ಬೆಸ್ಟ್ ಫೀಚರ್ ಅಂದ್ರೆ ಇದರಲ್ಲಿ LED ಲೈಟ್ನ ಕೂಡ ಕೊಟ್ಟಿದ್ದಾರೆ. ತುಂಬಾ ಬೆಳಕು ಕಾಣಿಸ್ತಿರುವಂಥ ಜಾಗಗಳಲ್ಲಿ I think ಇದಂತೂ ಸಿಕ್ಕಾಬಟ್ಟೆ ಯೂಸ್ಫುಲ್ ಅನ್ಬೋದು. ಹಾಗೆ ಕೆಳಗಡೆ ಕಾಣಿಸ್ತಿರೋ ಇದು ವಾಟರ್ ಸ್ಪ್ರೇ. ಸೊ ನಾವು ವಾಟರ್ನ ಸ್ಪ್ರೇ ಮಾಡಿದಾಗ ಈ ಹೋಲಿಂದ ಸ್ಪ್ರೇ ಆಗಿ ಆಚೆ ಬರುತ್ತೆ. ಈ mop handle comes with 180 degree swivel handle. ಅಂದರೆ ನಾವು ಬೇಕಾಗಿರುವಂಥ ಡೈರೆಕ್ಷನ್ಸ್ಗಳಲ್ಲಿ ಇದನ್ನ ಆರಾಮಾಗಿ ತಿರ್ಗಿಸ್ಕೊಂಡು ಯೂಸ್ ಮಾಡ್ಕೋಬಹುದು. ಸ್ಪೆಷಲಿ ಕ್ಲೀನಿಂಗ್ಗೆ I think this is one of the best features ಅಂತ ಹೇಳ್ಬೋದು. ಈ ರಾಡ್ನ ನಾವು ವರ್ಟಿಕಲ್ ಪೊಸಿಷನಲ್ಲಿ ಲಾಕ್ ಕೂಡ ಮಾಡ್ಬೋದು. ಹಾಗೆ ಎಲ್ಲ 360 ಡಿಗ್ರೀಸ್ ಆ್ಯಂಗಲ್ಸ್ಗಳಲ್ಲೂ ನಾವು ಇದನ್ನ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸ್ಪೆಷಲಿ ಸೋಫಾ ಕೆಳಗಾಗಿರ್ಬೋದು ಅಥವಾ TV units ಕೆಳಗಡೆ ಆಗಿರ್ಬೋದು. ಸೊ ಸಣ್ಣ ಸಣ್ಣ ಜಾಗಗಳಲ್ಲೂ ಇದು ಆರಾಮಾಗಿ ಹೋಗಿ ಎಲ್ಲ ಕ್ಲೀನಿಂಗ್ನ ಆರಾಮಾಗಿ ಮಾಡುತ್ತೆ. ಹಾಗೆ ಇಲ್ಲಿ ಕಾಣಿಸ್ತಾ ಇರೋದು ಪವರ್ ಇಂಡಿಕೇಟರ್. ಸೊ ಆನ್ ಆದಾಗ ಇಲ್ಲಿ ಲೈಟ್ ಕೂಡ ಆನ್ ಆಗುತ್ತೆ. ಇದ್ರ ಜೊತೆಗೆ ಮೆಷರಿಂಗ್ ಕಪ್ನ ಕೂಡ ಕೊಟ್ಟಿರ್ತಾರೆ. ಈ ಕಪ್ನ ಯೂಸ್ ಮಾಡಿಕೊಂಡು ನಾವು ವಾಟರ್ ಟ್ಯಾಂಕಲ್ಲಿ ವಾಟರ್ನ ಕೂಡ ಫಿಲ್ ಮಾಡ್ಬೋದು. ರೀಚಾರ್ಜಬಲ್ ಸ್ಪಿನ್ ಮಾಪ್ ಆಗಿರೋದ್ರಿಂದ ಇದ್ರ ಜೊತೆಗೆ ಚಾರ್ಜರ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ಚಾರ್ಜರ್ನ ಯೂಸ್ ಮಾಡಿಕೊಂಡು ನೀವು ಆಲ್ಮೋಸ್ಟ್ ಒಂದು 4 ಅವರ್ಸ್ ಚಾರ್ಜ್ ಮಾಡಿದ್ರೆ ಅಪ್ ಟು 50 ಮಿನಿಟ್ಸ್ ನೀವು ಈ ಪ್ರಾಡಕ್ಟ್ನ ಯೂಸ್ ಮಾಡ್ಕೋಬಹುದು. ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ವಾಟರ್ ಟ್ಯಾಂಕ್ ಒಳಗಡೆ ಮೆಷರಿಂಗ್ ಕಪ್ನ ಬಳಸ್ಕೊಂಡು ನಾವು ನೀರನ್ನ ಹಾಕಬೇಕಾಗುತ್ತೆ. ಆ್ಯಂಡ್ ನೀವು ಬೇಕಿದ್ರೆ ಯಾವ್ದಾದ್ರು ಡಿಟರ್ಜೆಂಟ್ ಅಥವಾ ಫ್ಲೋರ್ ಕ್ಲೀನಿಂಗ್ನ ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಹಾಕೋಬಹುದು. ನೆಕ್ಸ್ಟ್ ನೀವು ಸಿಂಪಲ್ ಆಗಿ ಪವರ್ ಬಟನ್ ಆನ್ ಮಾಡಿಕೊಂಡು ಮಾಪಿಂಗ್ನ ಮಾಡ್ಕೋಬಹುದು. ಅಡ್ಜಸ್ಟಬಲ್ ರಾಡ್ಸ್ನ ನಮಗೆ ಬೇಕಾಗಿರೋ ಹೈಟ್ ಅಡ್ಜಸ್ಟ್ಮೆಂಟ್ಗೆ ನಾವು ಮಾಡ್ಕೋಬಹುದು. ಅಂಡ್ ನೀವು ಇಲ್ಲಿ ನೋಡ್ಬೋದು, LED light ಕೂಡ ಎಷ್ಟು ನೀಟಾಗಿ ವರ್ಕ್ ಆಗ್ತಿದೆ ಅಂತ. ಸ್ಪೆಷಲಿ ಕಾರ್ನರ್ಸ್ಗಳಲ್ಲಿ ಅಥವಾ ಸೋಫಾ ಕೆಳಗಡೆ I think this is very very useful ಅಂತ ಹೇಳ್ಬೋದು. ಆ್ಯಂಡ್ ಯೂಸ್ ಮಾಡೋಕ್ಕಿಂತ ಮುಂಚೆ ಮೊದಲು ನಾವು ವಾಟರ್ನ ಸ್ಪ್ರೇ ಮಾಡಬೇಕಾಗುತ್ತೆ, ಯಾಕೆಂದರೆ ಮಾಪ್ ಸ್ವಲ್ಪ ಒದ್ದೆ ಕೂಡ ಆಗಬೇಕು. ಸೊ ಇದೇ ರೀಸನಿಂದ ಫಸ್ಟ್ ಸ್ಪ್ರೇ ಮಾಡಿ ಅದಾದಮೇಲೆ ಯೂಸ್ ಮಾಡೋಕ್ಕೆ ಶುರು ಮಾಡಿ. ಹಾಗೆ ಪ್ರಾಡಕ್ಟ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಸುಮ್ಮನೆ ಒಂದು ಡೆಮೋ ತೋರಿಸೋದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಕಾಫಿ ಕೂಡ ಸ್ವಲ್ಪ ಚೆಲ್ಲಿತ್ತು. ನಾನಿಲ್ಲಿ ಮೊದಲು ವಾಟರ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ವಾಟರ್ನ ಸ್ಪ್ರೇ ಮಾಡಾದ್ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ತುಂಬಾ ಕ್ವಿಕ್ ಆಗಿ ಹಾಗೆ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. I think definitely a big thumbs up for this product. ಇದೇ ರೀತಿ ಯಾವುದೇ ಥರದ ಧೂಳುಗಳಾಗಿರ್ಬೋದು ಅಥವಾ ಯಾವುದೇ ರೀತಿ ಗಲೀಜಾಗಿರ್ಬೋದು, ಇದು ನೀಟಾಗಿ ಕ್ಲೀನ್ ಮಾಡುತ್ತೆ. ಆ್ಯಂಡ್ ಸ್ಪೆಷಲಿ ಬ್ಯಾಕ್ ಪೇನ್ ಎಲ್ಲ ಇರೋರಿಗೆ I think this is definitely one of the best product. ಮನೆಯಲ್ಲಿ ಕಸ ಎಲ್ಲ ಗುಡ್ಸ್ ಆದಮೇಲೆ ನಾವು ಈ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ಅಂದರೆ ಕೆಳಗಡೆ ಇರುವಂಥ ಪ್ಯಾಡ್ಗಳು ಸ್ಪಿನ್ ಆಗೋದ್ರಿಂದ ಯಾವುದೇ ಥರದ ಗಲೀಜಾಗಿರ್ಬೋದು ಅಥವಾ ಯಾವುದೇ ಥರದ ಕೊಳೆ ಆಗಿರ್ಬೋದು, ತುಂಬಾ ಈಸಿಯಾಗಿ ಕ್ಲೀನ್ ಮಾಡುತ್ತೆ. So that's really nice thing ಅಲ್ವಾ? ನಿಮಗೇನಾದರೂ ಲೈಟ್ ವೇಟ್ ಹಾಗೆ ಬಕೆಟ್ ಇಲ್ಲದೆ ಇರುವಂಥ ಮಾಪಿಂಗ್ ಸ್ಟಿಕ್ಗಳೇನಾದರೂ ಬೇಕಿದ್ರೆ, ಹಾಗೆ ತುಂಬ ಕಮ್ಮಿ ಸ್ಪೇಸ್ಗಳಲ್ಲಿ ಇದನ್ನ ಇಡಬೇಕು ಅಂತ ಇದ್ದರೆ, I think this is definitely one of the product you can try out. ನಾವು ಮನೇಲಿ ಯೂಸ್ ಮಾಡಿರುವಂಥ ಎಲ್ಲ ಮಾಪಿಂಗ್ ಸ್ಟಿಕ್ಗಳಿಗೆ ಕಂಪೇರ್ ಮಾಡಿದಾಗ I think this definitely worked much better. Wet mopping ಮಾಡಾದಮೇಲೆ ನಾವು ಈ ಮಾಪ್ ಪ್ಯಾಡ್ಸ್ಗಳನ್ನ ಚೇಂಜ್ ಮಾಡ್ಕೋಬೋದು. ಸೊ ಬೇಸಿಕ್ಲಿ ವೆಟ್ ಮಾಪಿಂಗ್ ಮುಗಿಸಿದ ಮೇಲೆ ನಾವು ಡ್ರೈ ಮಾಪಿಂಗ್ ಕೂಡ ಮಾಡ್ಬೋದು. ಆ್ಯಂಡ್ ಪ್ಯಾಡ್ಸ್ಗಳನ್ನ ಚೇಂಜ್ ಮಾಡೋದು ಕೂಡ ಸಿಕ್ಕಾಬಟ್ಟೆ ಈಸಿ. ನಾನು ವೀಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಆರಾಮಾಗಿ ಚೇಂಜ್ ಮಾಡ್ಕೋಬೋದು. ಸೋಫಾ ಕೆಳಗಡೆ ಅಥವಾ ಬೇರೆ ಚಿಕ್ಕ ಚಿಕ್ಕ ಜಾಗಗಳು ಕೂಡ ಇದನ್ನ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ LED light ಇರೋದ್ರಿಂದ I think ಕತ್ಲೆ ಇದ್ರೂ ಕೂಡ ನೀಟಾಗಿ ನಮಗೆ ಕಾಣಿಸುತ್ತೆ LED light ಇರೋದ್ರಿಂದ. ನಮ್ಮನೆ ಸೋಫಾ ಕೆಳಗಡೆ ತುಂಬ ಅಂದರೆ ತುಂಬ ಕಮ್ಮಿ ಸ್ಪೇಸ್ ಇದೆ. I think ಕೈ ಕೂಡ ಹೋಗೋಕ್ಕಾಗಲ್ಲ, ಅಷ್ಟು ಕಮ್ಮಿ ಸ್ಪೇಸ್ ಇದೆ. ಹಾಗಾಗಿ ನಾನು ಸೋಫಾ ಎಳ್ದೆ ಕ್ಲೀನ್ ಮಾಡಬೇಕಾಗುತ್ತೆ. ಬಟ್ ಡೆಫಿನೆಟ್ ಆಗಿ ಬೇರೆ ಬೇರೆ ಜಾಗಗಳಲ್ಲಿ I think ಇದನ್ನ ಯೂಸ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಈ ಪ್ರಾಡಕ್ಟ್ನ ಯೂಸ್ ಮಾಡಬೇಕಾದ್ರೆ ಯಾವುದೇ ಥರದ ಬ್ಯಾಕ್ ಪೇನ್ ಕೂಡ ನನಗೆ ಕೂಡ ಬರ್ತಿರಲಿಲ್ಲ. ನನಗೆ ಸ್ಪೆಷಲಿ ಬ್ಯಾಕ್ ಪೇನ್ ಇಶ್ಯೂಸ್ ಇರೋದ್ರಿಂದ, ಬಗ್ಗಿ ಕೆಲಸ ಮಾಡೋದ್ರಿಂದ ಎಲ್ಲ ನನಗೆ ಸಿಕ್ಕಾಬಟ್ಟೆ ಬ್ಯಾಕ್ ಪೇನ್ ಜಾಸ್ತಿ ಆಗುತ್ತೆ. But fortunately I think adjustable rod ಕೊಟ್ಟಿರೋದ್ರಿಂದ ನಮ್ಮ ಹೈಟ್ ಕನ್ವೀನಿಯಂಟ್ಗೆ ನಾವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಕಂಪ್ಲೀಟ್ ಮಾಪಿಂಗ್ ಆದಮೇಲೆ ಈ ಮಾಪಿಂಗ್ ಪ್ಯಾಡ್ಗಳನ್ನ ಕೂಡ ನಾವು ಈಸಿಯಾಗಿ ರಿಮೂವ್ ಮಾಡಿಕೊಂಡು ಇದನ್ನ ಯಾವ್ದಾದ್ರು ಡಿಟರ್ಜೆಂಟ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಹಾಗೆ ಈ ಪ್ರಾಡಕ್ಟಲ್ಲಿ ಎರಡು ಪೇರ್ಸ್ ಆಫ್ ಮಾಪಿಂಗ್ ಪ್ಯಾಡ್ಸ್ಗಳನ್ನ ಕೊಟ್ಟಿರ್ತಾರೆ. ಸೊ ಅದು ಕೂಡ the best part ಅಂತ ಹೇಳ್ಬೋದು. ಸೊ ತುಂಬ ಈಸಿ ಇದನ್ನ ಕ್ಲೀನ್ ಮಾಡೋದು ಕೂಡ. ಸೊ ಯಾವುದಾದ್ರೂ ಡಿಟರ್ಜೆಂಟ್ನ ಯೂಸ್ ಮಾಡ್ಕೊಳ್ಳಿ. ಸೊ ಅದನ್ನ ಕ್ಲೀನ್ ಮಾಡಿ ಅದು ಒಣಗಾದ್ಮೇಲೆ ನೀವು ವಾಪಸ್ ಅದನ್ನ ಈ ಪ್ರಾಡಕ್ಟ್ಗೆ ವಾಪಸ್ ಯೂಸ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಲೈಟ್ ವೇಟ್ ಹಾಗೆ ತುಂಬಾ ಕಮ್ಮಿ ಸ್ಪೇಸ್ ಹಿಡಿಯುತ್ತೆ. ಮನೆಯಲ್ಲಿ ಇದನ್ನ ನೀವು ಎಲ್ಲಿ ಬೇಕಾದರೂ ಆರಾಮಾಗಿ ಇಟ್ಕೋಬೋದು. Must have product at your house ಅಂತ ಹೇಳ್ಬೋದು. ಹಾಗೆ ಈ ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲ್ಸ್ನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನಾದರೂ ಈ ಪ್ರಾಡಕ್ಟ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. And let's get back. So coming back to today's vlog, video ಸ್ಟಾರ್ಟಿಂಗಲ್ಲಿ ಕೂಡ ಹೇಳಿದ್ದೆ ಸ್ವಲ್ಪ ಶಾಪಿಂಗ್ ಕೆಲಸ ಎಲ್ಲ ಇತ್ತು ಅಂತ. ಹಾಗೆ ಕಾರ್ ಡೆಲಿವರಿ ಸಂಜೆ 5:30ಗಿತ್ತು. ಆ್ಯಂಡ್ ನನಗೆ ಹೊಸ ಬಟ್ಟೆ ಕೂಡ ಬೇಕಿತ್ತು. ಇದೇ ರೀಸನಿಂದ ಫೋರಮ್ಗೆ ಬಂದಿದ್ದೆ. ಆ್ಯಂಡ್ ಫೋರಮಲ್ಲಿ ಬಂದಾಗ ಬಟ್ಟೆ ಚೆಕ್ ಮಾಡೋಕ್ಕಿಂತ ಮುಂಚೆ ಆಲ್ಡೋ ಸ್ಟೋರ್ನಲ್ಲಿ 50% ಆಫರ್ ನಡೀತಿತ್ತು. ಬ್ಲ್ಯಾಕ್ ಫ್ರೈಡೇ ಸೇಲ್ ಇರೋದ್ರಿಂದ everything was on 50%. ಹಾಗಾಗಿ ಕಲೆಕ್ಷನ್ ಯಾವ ರೀತಿ ಇದೆ ಅಂತ ನೋಡೋಣ ಅಂತ ಹೇಳಿ ಇಲ್ಲಿಗೆ ಫಸ್ಟ್ ಬಂದೆ. ಆಲ್ಡೋದಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಬ್ರ್ಯಾಂಡ್ಸ್ಗಳಲ್ಲಿ ಕೂಡ ಬ್ಲ್ಯಾಕ್ ಆಫರ್ ಸೇಲ್ಸ್ ನಡೀತಾ ಇದೆ. ಬಟ್ ಆಲ್ಡೋದಲ್ಲಿ ಎಲ್ಲ ಪ್ರಾಡಕ್ಟ್ಸ್ 50%, ಫ್ಲಾಟ್ 50% ಆಫರ್ ಇತ್ತು. ಆ್ಯಂಡ್ ನಾನು ಕೆಲವು ಶೂಸ್ನ ಕೂಡ ನೋಡೋಕೆ ಬಂದಿದ್ದೆ. ಬಟ್ ನನಗೆ ಇಷ್ಟ ಆಗುವಂಥದ್ದು ಯಾವುದು ಇಲ್ಲಿ ಸಿಗಲಿಲ್ಲ. ಸೊ ಶೂಸ್ಗಳನ್ನ ಪಕ್ಕಕ್ಕಿಟ್ಟು ವಾಪಸ್ ಬ್ಯಾಗ್ಸ್ಗಳನ್ನೇ ನೋಡ್ತಾ ಇದ್ದೀನಿ. ಆಲ್ಡೋದಲ್ಲಿ ಬ್ಯಾಗ್ಸ್ಗಳು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ನನಗೆ ಕೆಲವು ಟೋಟ್ ಬ್ಯಾಗ್ಸ್ ಕೂಡ ಬೇಕಿತ್ತು, ಡೈಲಿ ಆಫೀಸ್ಗೆ ತೊಗೊಂಡು ಹೋಗೋದಕ್ಕೆ ಬ್ಯಾಗ್ಸ್ ಬೇಕಿತ್ತು. ಆ್ಯಂಡ್ ನನಗೆ ಕ್ಯೂಟ್ ಆಗಿರುವಂಥ ಈ ಬ್ಯಾಗ್ ಕೂಡ ಇಷ್ಟ ಆಯಿತು. ಬಟ್ ನನ್ನ ಜೊತೆ ನನ್ನ ಕೊಲೀಗ್ ಕೂಡ ಬಂದಿದ್ರು. ಆ್ಯಂಡ್ ಅವಳು ಸಿಕ್ಕಾಬಟ್ಟೆ ರೇಗಿಸ್ತಾ ಇದ್ಲು, ಇಷ್ಟು ಚಿಕ್ಕ ಬ್ಯಾಗಲ್ಲಿ ಏನು ಇಟ್ಕೋತೀರಾ, ಯಾಕೆ ತಗೋತಾ ಇದ್ದೀರಾ ಅಂತ ಎಲ್ಲ. But sometimes I think it's just for styling ಅಂತ ಹೇಳ್ಬೋದು.
ಬಾ ಪ್ರತಿಮಾ, ಬಟ್ಟೆ ತಗೋಬೇಕು ಅಂದ್ರೆ ಬರ್ಲಿಲ್ಲ. ಆಲ್ಡೋದಲ್ಲಿ 50% ಸೇಲ್ ಹಾಕಿದ್ದಾರೆ ಅಂದಿದ ತಕ್ಷಣ ಓಡ್ಕೊಂಡು ಓಡ್ಕೊಂಡ್ ಬಂದ್ಲು. ಅಲ್ಲ, ಇದೇ ಮಾತು ಬೆಳಗ್ಗೆ ಕೇಳ್ದೆ ತಾನೆ, ಅವಾಗ ಬರಕ್ ರೆಡಿ ಇರ್ಲಿಲ್ಲ.
ಬಾಲ ನೀನಿದ್ರೆ ಫೀಲ್ ಆಗುತ್ತೆ ಅಂತ.
ಏ ಬರ್ಲೆ, ನೀನಿದ್ರೆ ನಮಗೆ ಇದು. ಬಟ್ that is small ಅಲ್ಲ,
ಹಾ, that handle small, that is nice.
ಇದೆ ತಗೋಣ.
ನಿನ್ಗೆ ಚೆನ್ನಾಗಿ ತಗೊಳಕ್ ಬರಲ್ವಲ್ಲ ನೀವು, ಹಾ, ಅದಕ್ಕೆ ನಿನ್ಗೆ ಹೆಲ್ಪ್ ಮಾಡಕ್ ಬಂದಿದ್ದೀನಿ.
ಅದಕ್ಕೆ ನಂಗೆ ಹೆಲ್ಪ್ ಮಾಡಕ್ ಬಂದಿದ್ದಾಳೆ. ಪಿಂಡ ಹೆಲ್ಪ್ ಮಾಡ್ತಾಳೆ ಇವಳು. ಇರೋ ಬರೋ ದುಡ್ಡು ಈ ಹುಚ್ಚಿಡ್ಸಿರೋದೇ ಪ್ರತಿಮಾ. ಲಕ್ಷಾಂತರ ರೂಪಾಯಿ ಬ್ಯಾಗಿಗೆ ನಾನು ಖರ್ಚು ಮಾಡಿರೋದೇ ಇವಳಿಂದ.
Shut up.
Okay bye bye, select ಮಾಡು ಬೇಗ ಓಡೋಣ.
ಅದು ಚೆನ್ನಾಗಿದೆ.
ಇದೇ ತಗೋಣ.
ಸೊ ಎಸ್, ಪ್ರತಿಮಾ ಬರೋಷ್ಟರಲ್ಲಿ ಬ್ಯಾಗ್ ಸೆಲೆಕ್ಷನ್ಸ್ ನಂದು ಈಗಾಗಲೇ ಆಗಿತ್ತು. ಸೊ ಅವಳು ಒಂದ್ಸಲಿ ಬಂದು ನೋಡ್ತಾ ಇದ್ಲು ಚೆನ್ನಾಗಿದೆಯೋ ಇಲ್ವೋ ಅಂತ. ಆ್ಯಂಡ್ I think ಇತ್ತೀಚೆಗೆ ಅಂದರೆ ತುಂಬ ಕಮ್ಮಿ ಟೈಮಲ್ಲಿ ನನಗೆ ತುಂಬ ಕ್ಲೋಸ್ ಆಗಿರುವಂಥ ಫ್ರೆಂಡ್ ಅಂತ ಹೇಳ್ಬೋದು. More than a friend, I think she's like a sister to me. And ಸಾಕಷ್ಟು ಜನ I think ಇವಳನ್ನ ಈಗಾಗಲೇ ನೋಡಿರ್ತಾರೆ, ಯಾಕೆಂದರೆ ನಾವು ತುಂಬಾ ರೀಲ್ಸ್ ಮಾಡಿದ್ದೀವಿ ಜೊತೆಯಲ್ಲಿ.
ಏ, ಹಾಗೆ ರೆಕಾರ್ಡ್ ಮಾಡಿದೀನಿ, ಶಟ್.
ಆ್ಯಂಡ್ ಒಂದು ಹೊಸ ಸೀರೀಸ್ ಆಫ್ ಡಿಯೋ ಡಿಸ್ಕವರೀಸ್ನ ಕೂಡ ಶುರು ಮಾಡಿದ್ವಿ ಇನ್ಸ್ಟಾಗ್ರಾಮಲ್ಲಿ, where we been exploring places. ಅಂದರೆ ಬೆಂಗಳೂರಲ್ಲಿ ಶಾಪಿಂಗ್ ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. I think ಆ ಸೀರೀಸ್ ಆಫ್ ವೀಡಿಯೋಸ್ ಕೂಡ ನಿಮಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಆ್ಯಂಡ್ ಇಲ್ಲಿ ನಾನಿವತ್ತು ಒಂದು ಟೋಟ್ ಬ್ಯಾಗ್, ಇದ್ರ ಜೊತೆಗೆ ಒಂದು ವಾಲೆಟ್ನ ಕೂಡ ತೊಗೊಂಡಿದ್ದೀನಿ. ಯಾವ್ಯಾವ ಬ್ಯಾಗ್ಸ್ನ ತೊಗೊಂಡಿದ್ದೀನೋ ಅದನ್ನೆಲ್ಲ ಮನೆಗೆ ಹೋಗಿ ಖಂಡಿತವಾಗ್ಲೂ ನಿಮಗೆಲ್ಲ ತೋರಿಸ್ತೀನಿ. ಬಟ್ ಡೆಫಿನೆಟ್ಲಿ ವರ್ತ್ it, ಯಾಕೆಂದರೆ 50% ಆಫ್ ಕೂಡ ಇತ್ತು. ಸೊ ಅದೇ ರೀಸನಿಂದ ಪರ್ಚೇಸ್ ಮಾಡಿದ್ದು. ಇವತ್ತು ಮೈಕ್ನ ತೊಗೊಂಡೋಗೋದು ಬೇರೆ ಮರ್ತೋಗಿದೆ. ಇನ್ಫ್ಯಾಕ್ಟ್ ನನಗೆ ವ್ಲಾಗ್ ಮಾಡೋ ಯಾವ ಐಡಿಯಾ ಕೂಡ ಇರಲಿಲ್ಲ, ಯಾಕೆಂದರೆ ಇತ್ತೀಚೆಗೆ ಜಾಸ್ತಿ ರೆಗ್ಯುಲರಾಗಿ ನಾನು ವ್ಲಾಗ್ಸ್ನ ಕೂಡ ಮಾಡ್ತಿಲ್ಲ. ಹಾಗಾಗಿ ಇವತ್ತು ಕೂಡ ವ್ಲಾಗ್ ಮಾಡೋದಾ ಬೇಡ ಅನ್ನೋ ಕನ್ಫ್ಯೂಷನ್ ಇದೆ. ಬಟ್ Finally I decided ಡಿಸೆಂಬರಿಂದ ತುಂಬ ರೆಗ್ಯುಲರ್ ಆಗಿ ವ್ಲಾಗ್ಸ್ನ ಪೋಸ್ಟ್ ಮಾಡಬೇಕು ಅಂತ ಹೇಳಿ ವ್ಲಾಗ್ನ ಶುರು ಮಾಡಿದೆ.
ಅಂತ ಬಂದು ಆಲ್ಡೋ
ಬಟ್ ಮೈಕ್ ಇರಲಿಲ್ಲ. ಇದೇ ರೀಸನಿಂದ I think ನಾವು ಮಾತಾಡಿರೋಷ್ಟು ಹಲವಾರು ಕ್ಲಿಪ್ಪಿಂಗ್ಸ್ಗಳಲ್ಲಿ ವಾಯ್ಸ್ ಕ್ಲಾರಿಟಿ ಇಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಬ್ಯಾಗ್ಸ್ನ ತೊಗೊಂಡು ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿದ್ದು ವೆಸ್ಟ್ ಸೈಡ್ಗೆ. ಇದು ಕೂಡ ಫೋರಮ್ನಲ್ಲೇ ಇದೆ. ಆ್ಯಂಡ್ ಇಲ್ಲಿ I think for the first time ನನಗೆ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲಿಲ್ಲ. ತುಂಬ ವೆಲ್ವೆಟ್ನಲ್ಲಿ ಕಲೆಕ್ಷನ್ಸ್ ಇತ್ತು. ಪ್ರಾಬಬ್ಲಿ ವಿಂಟರ್ ಇರೋದ್ರಿಂದ I think ಆ ಥರದ ಕಲೆಕ್ಷನ್ಸ್ ಜಾಸ್ತಿ ಇತ್ತು. ಬಟ್ ನನಗೆ ವೆಲ್ವೆಟ್ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಸೊ ಇಲ್ಲಿ ಏನೂ ತೊಗೊಳಕ್ಕಾಗಲಿಲ್ಲ. ಬಟ್ ಇಲ್ಲಿಂದ ನೆಕ್ಸ್ಟ್ ಬೇರೆ ಸ್ಟೋರ್ಸ್ಗಳಲ್ಲಿ ಸರ್ಚ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಹಾಗೆ ನಾನು ಆನ್ಲೈನಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತೀನಿ. I think offline ಬರೀ 10% ಅಂತ ಹೇಳ್ಬೋದು. 90% of my shopping is always online. And ನಂಗೆ ಈ ಥರ ಅಂಗಡಿಗಳಿಗೆ ಬಂದು ಶಾಪ್ ಮಾಡೋದು ಸಿಕ್ಕಾಪಟ್ಟೆ ಹಿಂಸೆ ಅನಿಸುತ್ತೆ. ಆ್ಯಂಡ್ ನಂಗೆ ಅಷ್ಟೊಂದು ಪೇಷನ್ಸ್ ಕೂಡ ಇರಲ್ಲ.
Is fine. Come out.
I look so good.
Wow.
Chappal match ಆಗ್ತಾ ಇಲ್ಲ, so please excuse that. Fine, no?
It's good. It's good. Turn.
I wear a heel.
Turn.
Ouch.
It's good.
Okay ಅಲ್ಲ?
ಮಿಣಾರಿಸ್ತಾ ಇದೆಯಾ? ಅದು ಹುಂಡೈ ಶೋರೂಮಲ್ಲಿ ಎಲ್ಲ ಮಿಂಚಿಂಗ್ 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 ಮಿಂಚಿಂಗ್.
ನನ್ನ ಗಂಡ ಏನು BMW car ತಗೊಳಕ್ ಹೋಗ್ತಿದ್ಯಾ ಅಂತ.
ಆ.
ನನ್ನ ಗಂಡ ರೇಗ್ಸೋದಿಕ್ಕು, ನೀನ್ ನನ್ನ ರೇಗ್ಸಿದಿಕ್ಕು ನಿನ್ನೆ ಅಲ್ಲ. I tell you later. ಅಕ್ಕ ಹುಡುಕ್ತಾವಳೆ, ಹುಡ್ಕಕ್ಕ.
ನಾನು ಸೆಲೆಕ್ಟ್ ಮಾಡಿರೋದು ಎಲ್ಲ ಫೈನಲ್ ಮಾಡ್ತಾ ಇದ್ದಾರೆ ದಿವು.
ಏನು ಮಾತಾಡ್ತಾ ಇಲ್ಲ. ಪ್ರತಿಮಾ ಎಸ್ ಅಂದಿದ್ದಕ್ಕೆ ನಾವು ಎಸ್. ಅವಳಿಗೆ ತಗೋ ಅಂದ್ರೆ ಅದು ತಗೊಳೋದು, ಇದನ್ನು ತಗೋ ಅಂತ ಹೇಳ್ಬೇಕಾದ್ರೆ ಅವಳೀಗ.
ಬೇಡವ ಬೇಡವ.
So the one she selected is this and this, and that is Pratima. ಇಬ್ರು ಡಿಸೆಂಬರ್ 1 ಇಂದ ತುಂಬಾ ರೆಗ್ಯುಲರ್ ಆಗಿ ವ್ಲಾಗ್ಸ್ನ ಮಾಡ್ತೀವಿ. Why December 1, Pratima?
Year end ಆಗೋಕ್ ಮುಂಚೆ
We're not waiting for Jan. We're actually starting it from December, so ಮಾಡ್ತಾ ಇದೀವಿ.
ಲಾಸ್ಟ್ ವೀಕು ಈ ಅಲ್ಲೆಲ್ಲೋ ಡೋನಟ್ ತಿಂದು ಪ್ರಾವಾಗಿತ್ತು ಬಾಯ್.
ಯಾರೋ actually mutual friend for both of us said ಈ ಕೆಫೆನಲ್ಲಿ ನೀವು ತಿನ್ಲೇಬೇಕು ಅಂತ. ಆ ವ್ಲಾಗ್ ಏನಾರು ಆ ಫ್ರೆಂಡ್ ನೋಡ್ತಾ ಇದ್ರೆ, this is for you. ಆ ಕೆಫೆಗಿಂತ R mad over donut.
Yeah, this donuts are the best. And Divu ಏನೇನು ಶಾಪ್ ಮಾಡಿದಾಳೆ ಅಂತ ತೋರಿಸ್ತೀನಿ. ಫಾರ್ ಎವರ್ ನ್ಯೂ, ಆಲ್ಡೋ, ಮೋಚಿ. ಆಲ್ಡೋನಲ್ಲಿ ಇನ್ನೊಂದು ಚಿಕ್ಕ ಬ್ಯಾಗ್ ಇದೆ.
ಸಾಕುಲೇ, ಕವರ್ ತೋರಿಸಿ ತೋರಿಸಿ. ಆಕ್ಚುಲಿ ನಾನು ಮನೆಗೆ ಹೋಗಿ ಅನ್ಬಾಕ್ಸ್ ಮಾಡೋಣ ಅಂದ್ರೆ ಇವಳು ಇಲ್ಲೇ ಅನ್ಬಾಕ್ಸ್ ಮಾಡಿ ಎಲ್ಲ.
I will not show, but yeah.
So 1, 2.
And since it's our special day today, we are celebrating.
Yeah, we celebrating. And ಇದಕ್ಕೆ ಎಷ್ಟು ದುಡ್ಡು ಈಗ ಪ್ರತಿಮಾ ಟ್ರಾನ್ಸ್ಫರ್ ಮಾಡ್ತಾಳೆ, ಎಷ್ಟೆಷ್ಟು ಆಗಿದೆಯೋ ಅಷ್ಟಕ್ಕೂ ಈಗ ದುಡ್ಡು ಕಳಿಸ್ತಾಳೆ.
Yeah.
ಫಸ್ಟ್ Doughnut ತಿನ್ನುವ, ಆಮೇಲೆ ಇವತ್ತು ವೆಜ್ಜು, ಸೊ ನಾನು ನಾನ್ ವೆಜ್ ತಿನ್ನೋಕ್ಕಾಗಲ್ಲ.
Yeah. Yes. Yeah. We can't celebrate later ಅಂತ ಇವಾಗಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
Yeah, and this is my gift from her side. ಇದಿಷ್ಟು ಪ್ರತಿಮಾ ಗಿಫ್ಟ್ ಕೊಟ್ಟಿದ್ದಾಳೆ.
ಯಾ ಯಾ, ನಾನೇ ಕೊಟ್ಟಿರೋದು, ನಾನೇ ನಾನೇ ನಂದೇ ಎಲ್ಲ.
ನಂದೆ, ಅವಳ್ದೆ ಅವಳ್ದೆ. ಅವಳಿಗೆ ಪ್ರಮೋಷನ್ ಕೊಡ್ಸಿದ್ರೆ ಅವಳು ಗಿಫ್ಟ್ ಕೊಡ್ತಾಳೆ, ಇಲ್ಲಾಂದ್ರೆ ಅವಳು ಗಿಫ್ಟ್ ಕೊಡ್ಸಲ್ಲ. ಎಲ್ಲಿ ಹುಡುಕ್ಲಿ ಪ್ರಮೋಷನ್ಸ್ ನಾನು ಅವಳಿಗೆ?
Anyone see
Anyone seeing this video, please give a promotions.
the vlog?
ನಿಮ್ಮ ಅಂಗಡಿ ಪ್ರಮೋಷನ್ ಬೇಕಿದ್ರೆ, ನಿಮ್ಮ ಸೀರೆ ಅಂಗಡಿ, ಬಟ್ಟೆ ಅಂಗಡಿ, ಚಪ್ಪಲಿ ಅಂಗಡಿ,
Sheesh, ಹೆಂಗೆ ಕೇಳ್ತಾರೆ.
we are available. But anyway, donut ಹೆಂಗಿದೆ ಟ್ರೈ ಮಾಡು ಪ್ರತಿಮಾ. ನೆನ್ನೆಗೂ ಇವತ್ತಿಗೂ ಡಿಫ್ರೆನ್ಸ್ ನೋಡೋಣ. ನೆನ್ನೆ ಅಲ್ಲ, ಇವತ್ತು ತಿಂದಿದ್ದು ನಾವು, ತುಂಬ ದಿನ ಆಯಿತು.
Last week
But that was one of the best cafes ಅಂತ ಯಾರೋ ರೆಕಮೆಂಡ್ ಮಾಡಿ ನಮ್ಮನ್ನ ಕರ್ಕೊಂಡು ಹೋದ್ರು.
worst ಇದು.
That was not donut, ಅದಕ್ಕೆ ಬೇರೆ ಏನೋ ಹೆಸರಿತ್ತಲ್ಲ, custard filled donut.
That is filled donut.
ಇದು ನಮ್ ರೆಗ್ಯುಲರ್ ಮಾಡುವ donut.
Yeah, best
What is the donut name?
chocolate filled donut or something.
ಲೇ, ಇದ್ರ ಹೆಸ್ರೇನೋ?
ಇದು double trouble.
Double trouble. ಇಬ್ರು ಟ್ರಬಲ್ ಅಲ್ಲಿ ಇದೀವಿ, ಡಬಲ್ ಟ್ರಬಲ್.
Yummy.
ಚೆನ್ನಾಗ್ಯಾ?
So how happy are you, Divu?
ಲೈಫಲ್ಲಿ ತುಂಬಾ ಖುಷಿಯಾಗಿದ್ದೀನಿ.
How is the donut?
Actually ಚೆನ್ನಾಗಿದೆ, doughnut ಇದ್ದಂಗಿದೆ ಇದು.
Actually, ಹಾ,
That was 300 rupees. ನಾವು ಹತ್ತಿದ್ದು 300 ರೂಪಾಯಿ, ಇದು 100 ರೂಪಾಯಿ.
100 ರೂಪಾಯಿ.
But so good.
ಆ್ಯಕ್ಚುಲಿ ಪ್ರತಿಮಾ ತುಂಬ ಡಿಪ್ರೆಷನಲ್ಲಿದ್ದಾಳೆ.
ಲೇ, ಯಾವ ಡಿಪ್ರೆಷನ್?
ಅವಳನ್ನ ಡಿಪ್ರೆಷನಿಂದ ಆಚೆ ಕರ್ಕೊಂಬರೋಣ ಅಂತ ಹೇಳಿ ಇಲ್ಲಿ ತನಕ ಕರ್ಕೊಂಬಂದಿದ್ದೀನಿ.
Okay.
The only way girls can get out of depression is shopping. So ಅವಳಿಂದ ದುಡ್ಡು.
So ಯಾರು ಡಿಪ್ರೆಷನ್ ಅಂತ ಗೊತ್ತಾಗ್ತಾ ಇದೆ.
ಶಾಪಿಂಗ್ ಕೆಲಸನೆಲ್ಲ ಮುಗಿಸಿ ಅದಾದಮೇಲೆ ವಾಪಸ್ ಮನೆಗೆ ಹೋಗಿ ಕ್ವಿಕಾಗಿ ರೆಡಿಯಾಗಿ ನೆಕ್ಸ್ಟ್ ನಾವು ಹೋಗಿದ್ದು ಕಾರ್ ಡೆಲಿವರಿಗೆ. ಹಾಗೆ ಇವತ್ತು ಡೆಲಿವರಿಗೆ ನನ್ನ ಹಸ್ಬೆಂಡ್, ನನ್ನ ಮಗಳು, ಇದ್ರ ಜೊತೆಗೆ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ, ಹಾಗೆ ನನ್ನ ನೆಫ್ಯೂ ಕೂಡ ಬಂದಿದ್ದಾನೆ. ನಮ್ಮ ಡ್ಯಾಡಿ ಊರಲ್ಲಿರಲಿಲ್ಲ, ಸೊ ಅದೇ ರೀಸನಿಂದ ಅವ್ರು ಬರೋಕ್ಕಾಗಿಲ್ಲ. ಆ್ಯಂಡ್ I am sure ಈ ಕ್ವೆಶನ್ನ ಕೂಡ ನೀವು ಕೇಳೇ ಕೇಳ್ತೀರಾ ಅಂತ ಅದಕ್ಕಿಂತ ಮುಂಚೆ ನಾನೇ ಹೇಳ್ತಾ ಇದ್ದೀನಿ. ಸೊ ಅವರು ಮನೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ವಿಷಯ ಕೆಲವು ಕೆಲಸಕ್ಕೋಸ್ಕರ ಊರಿಂದ ಆಚೆ ಹೋಗಿದ್ದಾರೆ ಆ್ಯಂಡ್ ಅವ್ರು ಇರಲಿಲ್ಲ. ಹಾಗೆ ಕಾರ್ತಿಕ್ ಮಾಸದ ಒಳಗಡೆನೆ ಕಾರ್ ತೊಗೋಬೇಕು ಅಂತ ಮುಂಚೆನೇ ಡಿಸೈಡ್ ಮಾಡಿದ್ವಿ. ಸೊ ಇದೇ ರೀಸನಿಂದ ಫುಲ್ ಹರಿಬರಿನಲ್ಲಿ ಇವತ್ತು ಡೆಲಿವರಿ ತೊಗೋತಾ ಇದ್ದೀನಿ. ನನ್ನ ಕಾರ್ ರಿಜಿಸ್ಟ್ರೇಷನ್ ಕೂಡ ಆಗಿರಲಿಲ್ಲ 2 ದಿನದಿಂದ ಕೆಲವು ಸರ್ವರ್ ಇಶ್ಯೂಸಿಂದ. ಬಟ್ Finally ನಾನು ಅಂದ್ಕೊಂಡಂಗೆ ಫ್ರೈಡೇ ಕಾರ್ ಸಿಗ್ತಾ ಇದೆ. ಆ್ಯಂಡ್ ಪ್ರಾಬ್ಲಿ ಈ ವ್ಲಾಗ್ನ ನಾನು ಮಂಡೇ ಅಥವಾ ಟ್ಯೂಸ್ಡೇ ಪೋಸ್ಟ್ ಮಾಡಿರ್ತೀನಿ. But definitely one of the proud moments for me ಅಂತ ಹೇಳ್ಬೋದು. ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳು.
ಓಕೆ, ಈಗಲೇ ಆಫೀಸಲ್ಲೆಲ್ಲ ರೇಗಿಸ್ತಾರೆ.
ಯಾಕೆ ರೇಗಿಸ್ತಾರೆ
ಇನ್ನೇ ನೀನು ಮಾಡೋಕ್ಕೆ
ಚಿನ್ನ? ಕಾರ್ ಚಿಕ್ಕದಾದ್ರೂ ಪರವಾಗಿಲ್ಲ, ಮನ್ಸು ದೊಡ್ಡದು. My first car, it has to be special. ನಾನು ಅಂದ್ಕೊಂಡಂಗೆ ನಂಬರ್ ಸಿಕ್ಕಿದೆ. ನಂಬರ್ ಚೆನ್ನಾಗಿದೆ ಅಲ್ಲ?
ಹ್ಞೂನಮ್ಮ, ಹ್ಞೂ.
See, 3 + 9 + 9 + 0 is 21. 2 + 1 is 3, our anniversary date. ಹಿಂಗೆ ವಿಡಿಯೋ ಆನ್ ಮಾಡಿದ್ರೆ ನೀನು ಮಾತಾಡಲ್ಲ. You proud of me. ನಿನ್ನ ಹೆಂಡತಿ ಬಗ್ಗೆ ಎರಡು ಮಾತು ಹೇಳು
ಮುಚ್ಕೊಂಡು ಫೋನ್ ಇಡಮ್ಮ.
ಚಿನ್ನ. Tell something about me.
ಏ ಹೋಯ್, ತಲೆ ತಿನ್ಬೇಡ. ಇರಿಟೇಟ್ ಮಾಡ್ಕೋ.
ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ಹೇಳು ಹೇಳು.
ಇರಿಟೇಟ್ ಮಾಡಬೇಡ ಅಂದರೆ ಇರಿಟೇಟ್ ಮಾಡ್ತಿದ್ಯಲ್ಲ.
Everybody wants you to talk. ಇಲ್ಲ ನೋಡು. ಹಲೋ,
ಸುಮ್ಮನೆ ತಲೆ ತಿನ್ಬೇಡ, ಹೋಯ್.
ನಿಮ್ಮ ಮಗಳ ಬಗ್ಗೆ ಏನಾದ್ರು ಮಾತು ಹೇಳ್ತೀಯಾ?
No comments.
No comments. ನೀವೇನಾದ್ರು ಹೇಳ್ತೀರಾ? ಎಲ್ಲರಿಗೂ ನೋ ಕಮೆಂಟ್ಸ್.
Congratulation.
ಮಂಜುಗೆ ಹೋಗಿ ಎಲ್ಲಿ ಏನಾದ್ರು ಹೇಳು ನಿನ್ನ ಹೆಂಡತಿ ಬಗ್ಗೆ ಅಂತ, ಮುಚ್ಕೊಂಡು ಫೋನ್ ಇಡು ಅಂತ.
ನಾನು ಇಂಗ್ಲೀಷಲ್ಲಿ ಹೇಳಿದ್ದೀನಿ.
Congratulations. Thank you so much.
Congrats.
Thank you.
One second. Okay, start.
ಹಾಗೆ ತುಂಬ ಜನ ಕಾಮೆಂಟ್ ಸೆಕ್ಷನಲ್ಲಿ ಗೆಸ್ ಕೂಡ ಮಾಡಿದ್ರಿ, ನೀವು ಮೋಸ್ಟ್ಲಿ ಐಟೆನ್ನೇ ತೊಗೊಂಡಿದ್ದೀರಾ ಅಂತ. I think your guesses were all right. ನನಗೆ ಸಿಕ್ಕಾಬಟ್ಟೆ ಕಾಂಪ್ಯಾಕ್ಟ್ ಆಗಿರುವಂಥ Car ಬೇಕಿತ್ತು. ಆ್ಯಂಡ್ ನೋಡಿದಂಥ ಎಲ್ಲ ಕಾರ್ಗಳಲ್ಲೂ I think this was something that I really like. Specially interiors ಎಲ್ಲ ಕೂಡ ನನಗೆ ಸಿಕ್ಕಾಬಟ್ಟೆ ಇಷ್ಟ ಆಗಿತ್ತು. ಆ್ಯಂಡ್ ನೀವುಗಳು ತಿಳಿಸಿ ಕಾಮೆಂಟ್ ಸೆಕ್ಷನಲ್ಲಿ how is the car. ಮನೆಯಲ್ಲಿ ಈಗಾಗಲೇ ಕಾರ್ಗಳಿದೆ ಖಂಡಿತವಾಗ್ಲೂ, ಆದರೆ ನಾನು ನನ್ನ ದುಡ್ಡಲ್ಲಿ ಫಸ್ಟ್ ಟೈಮ್ ತೊಗೋತಿರೋವಂಥ Car, ಹಾಗಾಗಿ ಈ Car ನನಗೆ ಸಿಕ್ಕಾಬಟ್ಟೆ ಸ್ಪೆಷಲ್. ಆ್ಯಂಡ್ Car delivery ತೊಗೊಳೋಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆ 6:30 ಹತ್ತತ್ರ ಆಗಿತ್ತು. ಆ್ಯಂಡ್ ಇಲ್ಲಿಂದ ಹೊರಟಿ ನಾವು ದೇವಸ್ಥಾನಕ್ಕೆ ಹೋದಾಗ 7 ಗಂಟೆ ಆಗಿತ್ತು. ಆ್ಯಂಡ್ ಇವತ್ತೇ ಪೂಜೆ ಮಾಡಿಸೋಣ ಅಂತ ಡಿಸೈಡ್ ಮಾಡಿದ್ವಿ, ಏಕೆಂದರೆ ಭಾನುವಾರ ಅಮಾವಾಸ್ಯೆ ಇತ್ತು ಆ್ಯಂಡ್ ಶನಿವಾರ ಪೂಜೆ ಮಾಡಿಸೋದು ಬೇಡ ಅಂತ ಹೇಳಿ ಇವತ್ತೇ ಪೂಜೆ ಕೂಡ ಮಾಡಿಸ್ತಾ ಇದ್ದೀವಿ. RR ನಗರಲ್ಲೇ ಇದ್ದಂಥ ಒಂದು ಟೆಂಪಲ್ಗೆ ಬಂದಿದ್ದೀವಿ. ನಮ್ಮನೆ ದೇವರು ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಹಾಗೆ ನನ್ನ ಹಸ್ಬೆಂಡ್ ಮನೆಯಲ್ಲೂ ಇದೇ ನಮ್ಮ ಮನೆ ದೇವರು ಕೂಡ. ಆದರೆ ಈಗ ಸದ್ಯಕ್ಕೆ ಚುಂಚನಗಿರಿಗೆಲ್ಲ ಹೋಗೋಷ್ಟು ಟೈಮ್ ಇರಲಿಲ್ಲ ಆ್ಯಂಡ್ ಭಾನುವಾರದ ಮುಂಚೆ ಪೂಜೆ ಮಾಡಿಸ್ಬೇಕಿತ್ತು, ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು RR ನಗರಲ್ಲಿದೆ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದು. ಆ್ಯಂಡ್ ಇಲ್ಲಿ ಪೂಜೆನ ಮುಗಿಸಿದ್ವಿ. I think ತುಂಬಾ ಖುಷಿ ಆಯಿತು, ಏಕೆಂದರೆ ಅಂದ್ಕೊಂಡಂಗೆ ಎಲ್ಲ ಮುಗೀತು. ಇನ್ಫ್ಯಾಕ್ಟ್ Car ಸಿಗುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇರಲಿಲ್ಲ ರಿಜಿಸ್ಟ್ರೇಷನ್ ಆಗದಿರೋ ಅಂಥ ಕಾರಣ. ಬಟ್ ಲಾಸ್ಟ್ ಮಿನಿಟಲ್ಲಿ I think ಎಲ್ಲ ನಾವು ಅಂದ್ಕೊಂಡಂಗೆ ಆಯಿತು. ಆ್ಯಂಡ್ ಕಾರ್ತಿಕ್ ಮಾಸದ ಒಳಗಡೆ Car ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಸೊ I think ಅದು ಕೂಡ ನೆರವೇರ್ತು. ಸೊ ಎಸ್, ನಾನು ಕೂಡ ಸದ್ಯಕ್ಕೆ ಇನ್ನೂ ಡ್ರೈವಿಂಗ್ನ ಕಲಿತಾ ಇದ್ದೀನಿ. ಕಂಪ್ಲೀಟಾಗಿ ಡ್ರೈವಿಂಗ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಟ್ರಾಫಿಕಲ್ಲಿ ಓಡಿಸೋದಕ್ಕೆ ಇನ್ನೂ ಸ್ವಲ್ಪ ಭಯ ಇದೆ. ಸೊ ಪ್ರಾಬ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ I should be on track ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಪೂಜೆ ಮಾಡಿಸಿ ಹೊರಡೋಷ್ಟರಲ್ಲಿ ಸುಮಾರು ರಾತ್ರಿ 8 ಗಂಟೆ ಹತ್ತತ್ರ ಆಗಿತ್ತು. ಆ್ಯಂಡ್ ಇಲ್ಲಿಂದ ರಾತ್ರಿ ಊಟ ಮುಗಿಸ್ಕೊಂಡು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So let's go.
Welcome back guys. I think car delivery ಎಲ್ಲ ನೋಡ್ಕೊಂಡ್ ಬಂದಿದ್ದೀರಾ. ಹಾಗೆ ವ್ಲಾಗ್ ಬಿಗಿನಿಂಗಲ್ಲಿ ಕೂಡ ಹೇಳಿದೆ ಏನೇನು ಶಾಪ್ ಮಾಡಿದ್ನೋ ಅದನ್ನು ಕೂಡ ನಿಮಗೆಲ್ಲ ತೋರಿಸ್ತೀನಿ. ಹಾಗೆ ಇದ್ರ ಜೊತೆಗೆ ಕಾರ್ಗೆ ನಾನು ಟೋಟಲ್ ಆಗಿ ಎಷ್ಟು ಪೇ ಮಾಡಿದೆ ಅಂತ ಕೂಡ ತುಂಬ ಜನ ಕೇಳಿದ್ರಿ. ಸೊ ಆ ಕ್ವೆಶನ್ಸ್ಗೂ ಕೂಡ ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನೇನು ಶಾಪ್ ಮಾಡಿದೆ ಅದನ್ನ ಆಮೇಲೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ Car ಬಗ್ಗೆ ಹೇಳೋದಾದ್ರೆ ನಾನು ತೊಗೊಂಡಿದ್ದು i10 Asta ಅನ್ನೋ model, which is a top end. ಇದಕ್ಕೆ on road price was 10.5 lakhs. And ನನ್ನ ಬಜೆಟ್ ಇದ್ದಿದ್ದು 10 to 12 ಅಥವಾ ಮ್ಯಾಕ್ಸಿಮಮ್ 15 ಲ್ಯಾಕ್ಸ್ ತನಕ. ಆ್ಯಂಡ್ ಅದೇ ರೀಸನಿಂದ ನಾನು ಸೋನೆಟ್ ಮತ್ತು ಬೇರೆ ಬೇರೆ ಕಾರ್ಗಳನ್ನ ಕೂಡ ನೋಡಿದೆ. ಬಟ್ ನನಗೆ ಪಾರ್ಕ್ ಮಾಡೋಕ್ಕೆ ಈಸಿ ಆಗಿರಬೇಕು ಅಥವಾ ಪ್ರತಿದಿನ ಓಡಾಡೋದು ಕೂಡ ಈಸಿ ಆಗಿರಬೇಕು. ಸೊ ಇದೇ ರೀಸನಿಂದ ಆದಷ್ಟು ಕಾಂಪ್ಯಾಕ್ಟ್ ಕಾರ್ನ ನೋಡ್ತಾ ಇದ್ದೆ, ಯಾಕೆಂದರೆ this is basically ನನಗೆ ಡೇ ಟು ಡೇ ಯೂಸಸ್ಗೆ ಬೇಕಿತ್ತು. ಇದ್ರ ಜೊತೆಗೆ ಸ್ಮೈನ್ ಎಲ್ಲಾದರೂ ಕರ್ಕೊಂಡು ಹೋಗೋದಕ್ಕೆ ಬರೋದಕ್ಕೆ. ಸೊ ನನಗೆ, ನಮ್ಮಮ್ಮಂಗೆ, ನನ್ನ ಮಗಳಿಗೆ ಬೇಕಾಗಿದ್ದಂಥ Car ಇದು. ಆ್ಯಂಡ್ ತುಂಬ ದೊಡ್ಡ Car ನಾನು ಪ್ರಿಫರ್ ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಕೆಲವು ಸಲ ಪಾರ್ಕಿಂಗ್ ಮಾಡೋದು becomes a problem. And I don't know, Bangalore ಟ್ರಾಫಿಕಲ್ಲಿ I think it is not easy. So ಇದೇ ರೀಸನಿಂದ I think ನೋಡಿದಂಥ ಎಲ್ಲ ಕಾರ್ಸ್ಗಳಲ್ಲೂ ನನಗೆ ಇಷ್ಟ ಆಗಿದ್ದು i10. Specially I think ಅವರ ಡ್ಯಾಶ್ ಬೋರ್ಡ್, ಇಂಟೀರಿಯರ್ಸ್ ಎಲ್ಲ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ಕಿಯಾ ಸೋನೆಟ್ ಕೂಡ ನಂಗೆ ಇಷ್ಟ ಆಗಿತ್ತು. ಬಟ್ ಕನ್ಫ್ಯೂಷನಲ್ಲಿದೆ, ಕಿಯಾ ತೊಗೊಳೋದಾ ಇದು ತೊಗೊಳೋದಾ ಅಂತ. ಆ್ಯಂಡ್ ತುಂಬ ಜನ ಸೆಡ್ ಗೋ ಫಾರ್ i10, ಹುಡುಗಿಗೆ ಚಿಕ್ಕದಾಗಿ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ಸೊ ಅದೇ ರೀಸನಿಂದ I finally decided i10. And ನನ್ನ ಬಜೆಟ್ಗಿಂತ ಬಜೆಟಲ್ಲೇ ಬರ್ತಾ ಇತ್ತಲ್ಲ, so that was also still okay. And this is the first car, so ನೋಡೋಣ ಹೋಗ್ತಾ ಹೋಗ್ತಾ ಪ್ರೋಗ್ರೆಸ್ ಯಾವ ಥರ ಆಗುತ್ತೆ ಅಂತ. And yes, I think price ಬಗ್ಗೆ ಕೂಡ ಹೇಳಿದ್ದೀನಿ. ಆ್ಯಂಡ್ ಲಕಿಲಿ I think ತುಂಬ ಬೇಗ ಡೆಲಿವರಿ ಕೂಡ ಸಿಕ್ತು ನನಗೆ. I think book ಮಾಡಿ I think ಒಂದು ವಾರದಲ್ಲೆಲ್ಲ ನನಗೆ Car ಡೆಲಿವರಿ ಆಯಿತು. But I think loan process ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿತು. ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಸ್ ಕೊಡ್ತಿದ್ದು. I think first time ನಾನು ಲೋನ್ ತೊಗೋತಾ ಇರೋದು, so I didn't know the entire process ಹೇಗೆ ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ತುಂಬ ಡಾಕ್ಯುಮೆಂಟ್ಸ್ ಕೊಡೋದಿತ್ತು, ತುಂಬ ಕಡೆ ಸೈನ್ ಮಾಡೋದಿತ್ತು, ಆ್ಯಂಡ್ ತುಂಬ verifications, all of that. So ಅದರಿಂದ I think 1 week ಏನೋ ಟೈಮ್ ಹಿಡಿತು. ಬಟ್ ತುಂಬಾ ಬೇಗನೆ Car ಕೊಟ್ಟರು. ಆ್ಯಂಡ್ 100% ಗೊತ್ತಿರಲಿಲ್ಲ ಫ್ರೈಡೇನೇ Car ಬರುತ್ತೋ ಇಲ್ವೋ ಅಂತ, ಯಾಕೆಂದರೆ 2 ದಿನದಿಂದ ರಿಜಿಸ್ಟ್ರೇಷನ್ಸ್ ಕೂಡ ಆಗ್ತಿರ್ಲಿಲ್ಲ because of some server issues. And I think ಇದೆಲ್ಲದ್ರ ಮಧ್ಯ ನಾನು ಅನ್ಕೊಂಡಂಗೆ ಫ್ರೈಡೇನೇ Car ಸಿಕ್ತು. ಆ್ಯಂಡ್ ಕಾರ್ತಿಕ್ ಮಾಸದೊಳಗೆ Car ಬೇಕಿತ್ತು. ಆ್ಯಂಡ್ ಸಂಡೇ ಅಂದರೆ ಭಾನುವಾರ ಅಂಬಾಸೆ ಕೂಡ ಇತ್ತು, ಅವತ್ತು ಕೂಡ Car ತೊಗೊಳಕ್ ಆಗ್ತಿರ್ಲಿಲ್ಲ. ಆ್ಯಂಡ್ ಶನಿವಾರ ನಮ್ಮ ಮನೆಯಲ್ಲಿ ಬೇಡ ಅಂತ ಹೇಳಿದ್ರು. ಸೊ ಆದಷ್ಟು ಪುಷ್ ಮಾಡ್ದೆ ಫ್ರೈಡೇ Car ಸಿಗೋದಕ್ಕೆ. ಆ್ಯಂಡ್ I think ಫ್ರೈಡೇನೇ Car ಸಿಕ್ತು. ಸೊ I was happy ಅಂತ ಹೇಳ್ಬೋದು. ಆ್ಯಂಡ್ ಸದ್ಯಕ್ಕೆ ಡ್ರೈವಿಂಗ್ ಕ್ಲಾಸಸ್ ಕೂಡ ಹೋಗ್ತಾ ಇದ್ದೀನಿ. ಆ್ಯಂಡ್ ಒಂದು ಮಟ್ಟಿಗೆ Car ಓಡಿಸ್ತೀನಿ, ಬಟ್ ಸ್ಟಿಲ್ ಟ್ರಾಫಿಕಲ್ಲಿ ಸ್ವಲ್ಪ ಭಯ ಆಗುತ್ತೆ. ಸೊ I think practice ಮಾಡ್ತಾ ಮಾಡ್ತಾ that will obviously come. So I think ಇನ್ನೊಂದು 15 ದಿವಸ ಬೇಕು ಅನ್ಸುತ್ತೆ ನನಗೆ ಕಂಪ್ಲೀಟಾಗಿ ಫುಲ್ ಕಾನ್ಫಿಡೆನ್ಸಲ್ಲಿ Car ಓಡಿಸೋದಕ್ಕೆ. ಬಟ್ ಅಲ್ಲಿ ತನಕ let's keep pushing. And ಹಾಗೆ ತುಂಬ ಜನ ಕೇಳ್ತಾ ಆ್ಯಂಡ್ ಸಾರಿ, ಯಾರು ಕೇಳಿಲ್ಲ, ಬಟ್ ಯಾ, ನಾನು ಬ್ಲಾಗಲ್ಲಿ ಹೇಳಿದ್ದೆ ಏನೇನು ಶಾಪ್ ಮಾಡಿದ್ದೆ ಅದನ್ನು ಕೂಡ ನಿಮಗೆಲ್ಲ ತೋರಿಸ್ತೀನಿ ಅಂತ. ಸೊ ಅದನ್ನು ಕೂಡ ಕ್ವಿಕ್ಕಾಗಿ ನೋಡೋಣ. Let's start. ಮೊದಲು ಹೋಗಿದ್ದು ಆಲ್ಡೋ ಸ್ಟೋರ್ಗೆ. ಆ್ಯಂಡ್ ಅಲ್ಲಿ ಫ್ಲಾಟ್ 50% ನಡೀತಾ ಇತ್ತು. I don't know sale ಇನ್ನೂ ನಡೀತಾ ಇದೆ ಅಂತ, ಯಾಕೆಂದರೆ ನಾನು ಹೋಗಿದ್ದು ಶುಕ್ರವಾರ. I'm not sure ಎಷ್ಟು ದಿನ ನಡೀತಾ ಇದೆ ಅಂತ. ಆ್ಯಂಡ್ ನನ್ನ ಹತ್ರ ಸಿಕ್ಕಾಪಟ್ಟೆ ಬ್ಯಾಗ್ಸ್ ಇದೆ. ಇನ್ಫ್ಯಾಕ್ಟ್ ನನ್ನ ತಮ್ಮ ಕೂಡ ಯುರೋಪಿಂದ ಬರೋದಿದೆ. ಆ್ಯಂಡ್ ಅವನ ಹತ್ರ ಕೂಡ ಸಾಕಷ್ಟು ಬ್ಯಾಗ್ಸ್ಗಳು ಈಗಾಗಲೇ ನಾನು ಶಾಪಿಂಗ್ ಮಾಡಿದ್ದೀನಿ. ಬಟ್ ಆಫರ್ ನಡೀತಿತ್ತಲ್ಲ, ಆ್ಯಂಡ್ ನನ್ನ ಡೇ ಟು ಡೇ ತೊಗೊಂಡು ಹೋಗ್ತಿದ್ದೆ ಆಫೀಸ್ ಬ್ಯಾಗ್ ಕೂಡ ಸ್ವಲ್ಪ ಹಾಳಾಗಿತ್ತು. ಸೊ ಆಫರಲ್ಲಿ ಇದೆ ಅನ್ನೋ ರೀಸನಿಂದ ಈ ಬ್ಯಾಗ್ನ ತೊಗೊಂಡೆ. ಈ ಬ್ಯಾಗ್ನ ಇನ್ನೂ ನಮ್ಮಮ್ಮ ನೋಡಿಲ್ಲ, ಒಳಗೆ ಎತ್ತಿಟ್ಟಿದ್ದೀನಿ. ಸೊ ಈ ವ್ಲಾಗ್ ಮೂಲಕ ಅವರು ಕೂಡ ಗೊತ್ತಾಗುತ್ತೆ ನಾನು ಇದನ್ನ ತೊಗೊಂಡಿದ್ದೀನಿ ಅಂತ. And this is the bag. So ಈ ಬ್ಯಾಗ್ನ ನಾನು ಆಲ್ಡೋನಲ್ಲಿ ತೊಗೊಂಡೆ. ಇದ್ರ ಆ್ಯಕ್ಚುಲಿ MRP is 14,000, ಆದರೆ ಬ್ಲ್ಯಾಕ್ ಫ್ರೈಡೆ ಸೇಲ್ ನಡೀತಿದ್ದರಿಂದ I think I got it at 7,000 and looks really nice. And ನಂಗೆ ಈ ಥರದ ಆ್ಯನಿಮಲ್ ಪ್ರಿಂಟ್ ಕೂಡ ಇಷ್ಟ ಆಗುತ್ತೆ. ಸೊ ಯಾ ಅಲ್ವಾ. ಸೊ ಇದು first bag. Compartment wise I think ಒಳಗಡೆ ಕಂಪಾರ್ಟ್ಮೆಂಟ್ ಇದೆ. ಹಾಗೆ ಈ ಥರದ ಒಂದು ಅಗ್ಲದ ಸ್ಟ್ರಾಪ್ ಕೂಡ ಕೊಟ್ಟಿದ್ದಾರೆ ಇದ್ರ ಜೊತೆಗೆ. So that's it. So ಇದು ನನ್ನ ಫಸ್ಟ್ ಬ್ಯಾಗ್. ಇದ್ರ ಜೊತೆಗೆ I also took a wallet. And ನನ್ನ ವಾಲೆಟ್ ಹಾಳಾಗಿತ್ತು, ಸೊ ಅದೇ ರೀಸನಿಂದ ವಾಲೆಟ್ ಬೇಕಿತ್ತು. So this is the wallet that I have taken. This is again ಆಲ್ಡೋಯಿಂದನೇ purchase ಮಾಡಿದ್ದು. I think ಇದು 6,000 ಏನೋ ಇತ್ತು ಅನಿಸುತ್ತೆ. ಆ್ಯಂಡ್ ನನಗೆ ಆಫರಲ್ಲಿ 3000 ಏನೋ ಸಿಕ್ಕಿದೆ. ಸೊ ಈ ಥರದ ಕಂಪಾರ್ಟ್ಮೆಂಟ್ಸ್ ಇದೆ and my family photos also there. So yes, ಇದನ್ನೊಂದು ತೊಗೊಂಡೆ. ಸೊ ಇದೆರಡನ್ನು ನಾನು ಆಲ್ಡೋದಲ್ಲಿ ಅವತ್ತು ಪರ್ಚೇಸ್ ಮಾಡಿದ್ದು. ಇದು ಬಿಟ್ಟರೆ I think for ever ನ್ಯೂನಲ್ಲಿ ಕೂಡ offers up to 40% offers ನಡೀತಾ ಇತ್ತು. And Forever New is definitely very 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 expensive. ಯಾವಾಗಲೂ ನಾನು ಈ ಬ್ರ್ಯಾಂಡಿಂದ ಶಾಪಿಂಗ್ ಮಾಡಲ್ಲ, but it was a special occasion and ನನಗೆ ಚೆನ್ನಾಗಿರುವಂಥ ಡ್ರೆಸ್ ಬೇಕಿತ್ತು. ಆ್ಯಂಡ್ ವೆಸ್ಟ್ ಸೈಡಲ್ಲಿ ನನಗೆ ಯಾವುದೇ ಥರದ ಡ್ರೆಸ್ ಸಿಗಲಿಲ್ಲ. ಸೊ ಇದೇ ರೀಸನಿಂದ ಫಾರ್ ಎವರ್ ನ್ಯೂನಲ್ಲಿ ಶಾಪ್ ಮಾಡಿದೆ. ಪಕ್ಕದಲ್ಲಿ ಹಾಕಿರ್ತೀನಿ. I think car delivery ದಿವಸ ನಾನು ಯಾವ ಡ್ರೆಸ್ನ ಹಾಕಿದ್ದೆ ಅಲ್ಲ, ಸೊ ಅದೇ ಡ್ರೆಸ್ನ ನಾನು ಫಾರ್ ಎವರ್ ನ್ಯೂಯಿಂದ ತೊಗೊಂಡಿದ್ದು. ಆ್ಯಂಡ್ ಪ್ರೈಸ್ನ ನಾನು ಹೇಳ್ತಾ ಇಲ್ಲ, ಯಾಕೆಂದರೆ ನಮ್ಮಮ್ಮ ಕೂಡ ವೀಡಿಯೋ ನೋಡ್ತಾ ಇರ್ತಾರೆ. But yeah, I think that was on 40% discount, so it was still okay. And ಇದ್ರ ಜೊತೆಗೆ I think I also took pair of heels. ಅಲ್ಲೇ ಮೋಚಿನಲ್ಲೇ ತೊಗೊಂಡ್ವಿ. ಇದಿಷ್ಟನ್ನು ಸೆಲೆಕ್ಟ್ ಮಾಡಿರೋದು ಪ್ರತಿಮಾ. ಸೊ ನನಗೆ ಅಷ್ಟು ಪೇಷನ್ಸ್ ಇಲ್ಲ ಎಲ್ಲ ಹುಡುಕಿ ತೊಗೊಳೋಷ್ಟು. ಸೊ ಪ್ರತಿಮಾ ಟಕ್ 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 ಅಂತ ಸೆಲೆಕ್ಟ್ ಮಾಡ್ತಾ ಇದ್ಲು, ನಾನು ತಗೋತಾ ಇದ್ದೆ. ಆ್ಯಂಡ್ ಇದಿಷ್ಟನ್ನು ಅವತ್ತು ನಾನು ಶಾಪಿಂಗ್ ಮಾಡಿದ್ದು, ಜಾಸ್ತಿ ಏನೂ ಮಾಡಿರಲಿಲ್ಲ. I think ಈ 4 ಐಟಮ್ಸ್ನ ಶಾಪ್ ಮಾಡಿದ್ದೆ. ಇದು ಬಿಟ್ಟರೆ I think explore ಮಾಡೋಕ್ಕೂ ಜಾಸ್ತಿ ಟೈಮ್ ಇರಲಿಲ್ಲ, ಯಾಕೆಂದರೆ ವಾಪಸ್ ನಾನು ಮನೆಗೆ ಬಂದು ರೆಡಿಯಾಗಿ ಕಾರ್ ಡೆಲಿವರಿ ಕೂಡ ಹೋಗಬೇಕಿತ್ತು. ಸೊ ಹಾಗಾಗಿ ನಾವು ಬೇರೆ ಸ್ಟೋರ್ಸ್ಗಳನ್ನ ಕೂಡ ಚೆಕ್ ಮಾಡಲಿಲ್ಲ. ಇದಿಷ್ಟನ್ನ ಮಾತ್ರ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೆ. ಆ್ಯಂಡ್ ಕಾರ್ ಬಗ್ಗೆ ಕೂಡ ನಿಮಗೆಲ್ಲ ಡೀಟೇಲ್ಸ್ ತಿಳಿಸಿದ್ದೀನಿ. ಹಾಗೆ ರೆಗ್ಯುಲರ್ ಆಗಿ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ ಗೈಸ್. ಆ್ಯಂಡ್ I know ಸಾಕಷ್ಟು ವೀಡಿಯೋಸ್ಗಳೆಲ್ಲ ನಾನು ಈಗಾಗಲೇ ಹೇಳ್ಬಿಟ್ಟಿದ್ದೀನಿ ಅಂತ, ಬಟ್ ಈ ಥರದ ಒಂದು ಬ್ರೇಕ್ ಬೇಕಿತ್ತು. I think ಬ್ರೇಕ್ನ ತೊಗೊಂಡಿದ್ದೆ ಕೂಡ. ಬಟ್ ಇನ್ನು ಮುಂದೆ ವೀಡಿಯೋಸ್ನ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಜಾಸ್ತಿ ವೀಡಿಯೋಸ್ನ ಪೋಸ್ಟ್ ಮಾಡ್ತಿಲ್ಲ, but I'm gonna be back ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸದ್ಯಕ್ಕೆ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರ್ಯಾರು ನನಗೆ ಮೆಸೇಜ್ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರು ಇನ್ಸ್ಟಾಗ್ರಾಮಲ್ಲಿ, I think ತುಂಬ ಜನ ಈಗಾಗಲೇ ಗೆಸ್ ಮಾಡಿದ್ದೀರಾ ಕಾರ್ ಡೆಲಿವರಿ ಆಗಿದೆ ಅಂತ ಕೂಡ. But thank you so much ಎಲ್ಲ ಮೆಸೇಜಸ್ಸು ಕೂಡ. And keep me on your prayers ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I see in my next video. Until then, take care, bye.